ನಮಸ್ಕಾರ. ನಾವು ಇತಿಹಾಸವನ್ನು ಸಾಮಾನ್ಯವಾಗಿ ಹೇಗೆ ನೋಡ್ತೇವೆ? ಒಂದಾದ್ಮೇಲೆ ಒಂದು ಅಧ್ಯಾಯಗಳಾಗಿ ಅಲ್ಲ? ಆದ್ರೆ ಒಂದು ಪಠ್ಯಪುಸ್ತಕದ ಕಂಟೆಂಟ್ಸ್ ಪೇಜ್ ಅಂದ್ರೆ ವಿಷಯಸೂಚಿಯೇ ಒಂದು ಇಡೀ ನಾಗರಿಕತೆಯ ಕಥೆಯನ್ನ ಹೇಳುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಆಶ್ಚರ್ಯ ಆಗ್ಬೋದು. ಹೌದು, ಇದು ಕೇವಲ ಅಧ್ಯಾಯಗಳ ಒಂದು ಲಿಸ್ಟ್ ಅಲ್ಲ, ಇದೊಂದು ನಾಗರಿಕತೆಯ ಏಳು ಬೀಳಿನ ಸಂಪೂರ್ಣ ನಕ್ಷೆ. ಒಮ್ಮೆ ಇದನ್ನ ಗಮನಿಸಿ. ಮೇಲ್ನೋಟಕ್ಕೆ ಇದೊಂದು ಸಾಮಾನ್ಯ ವಿಷಯ ಸೂಚಿಯಷ್ಟೇ. ಆದ್ರೆ ಸ್ವಲ್ಪ ಆಳವಾಗಿ ಇಳಿದ್ರೆ ಗೊತ್ತಾಗುತ್ತೆ, ಈ ಸಾಲುಗಳ ನಡುವೆ ಒಂದು ಇಡೀ ನಾಗರಿಕತೆಯ ಕಥೆನೇ ಅಡಗಿದೆ ಅಂತ. ಅದು ಹೇಗೆ ಹುಟ್ಟಿತು, ಹೇಗೆ ಬೆಳೆಯಿತು ಮತ್ತು ಕೊನೆಗೆ ತನ್ನ ಕುರುಹುಗಳನ್ನ ಈ ಜಗತ್ತಿಗೆ ಹೇಗೆ ಬಿಟ್ಟೋಯಿತು ಅನ್ನೋ ಒಂದು ರೋಚಕವಾದ ನಿರೂಪಣೆ ಇಲ್ಲಿದೆ. ಹಾಗಾದ್ರೆ ನಮ್ಮ ತಲೆಗೆ ಬರುವ ಮೊದಲ ಪ್ರಶ್ನೆನೇ ಇದು: ಒಂದು ಇಡೀ ನಾಗರಿಕತೆಯ ದೊಡ್ಡ ಕಥೆಯನ್ನ ಕೇವಲ 11 ಅಧ್ಯಾಯಗಳಲ್ಲಿ ಹೇಗೆ ಹೇಳೋಕ್ ಸಾಧ್ಯ? ಬನ್ನಿ, ಈ ಪಯಣದಲ್ಲಿ ಒಟ್ಟಿಗೆ ಸೇರಿ ಈ ರಹಸ್ಯವನ್ನ ಭೇದಿಸೋಣ. ಸರಿ, ನಮ್ಮ ಈ ಕಥೆಯ ಪ್ರಯಾಣ ಶುರುವಾಗೋದೇ ಉತ್ತರಗಳಿಂದಲ್ಲ, ಬದಲಾಗಿ ಪ್ರಶ್ನೆಗಳಿಂದ. ಯಾವುದೇ ಇತಿಹಾಸದ ದೊಡ್ಡ ಕಟ್ಟಡವನ್ನ ಕಟ್ಟಬೇಕಾದ್ರೆ ಅದಕ್ಕೆ ಈ ಮೂಲಭೂತ ಪ್ರಶ್ನೆಗಳೇ ಅಡಿಪಾಯ. ಮೊದಲ ಅಧ್ಯಾಯದ ಟೈಟಲ್ ನೋಡಿ, ಅದೇ ಎಲ್ಲವನ್ನೂ ಹೇಳುತ್ತೆ. ಏನೋ, ಎಲ್ಲಿ, ಹೇಗೆ ಮತ್ತು ಯಾವಾಗ. ಇವು ಬರೀ ಪ್ರಶ್ನೆಗಳಲ್ಲ, ಇತಿಹಾಸಕಾರರ ಕೈಲಿರೋ ಪ್ರಮುಖ ಅಸ್ತ್ರಗಳು ಅಂತಾನೆ ಹೇಳ್ಬೋದು. ಈ ಕೀಲಿಗಳಿಲ್ಲದೆ ಭೂತಕಾಲದ ಬಾಗಿಲನ್ನ ತೆರೆಯೋಕೆ ಸಾಧ್ಯನೇ ಇಲ್ಲ. ಸರಿ, ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಇದು ಮನುಷ್ಯನ ಜೀವನದಲ್ಲಿ ಬಂದ ಒಂದು ಬಹುದೊಡ್ಡ, ಅಂದ್ರೆ ಬಹುದೊಡ್ಡ ಟರ್ನಿಂಗ್ ಪಾಯಿಂಟ್. ಇದೇ ನಾಗರಿಕತೆಯ ಉದಯಕ್ಕೆ ನಾಂದಿ ಹಾಡಿದ್ದು. ಎರಡನೇ ಅಧ್ಯಾಯದಲ್ಲಿ ನಾವು ನೋಡೋದು ಒಂದು ಅದ್ಭುತ ಬದಲಾವಣೆಯನ್ನ. ಒಂದು ಕಡೆ ಆಹಾರ ಹುಡುಕ್ಕೊಂಡಲೆಯೋ ಲೈಫ್, ಇನ್ನೊಂದ್ ಕಡೆ ಭೂಮಿಯನ್ನೇ ನಂಬಿ ಒಂದೇ ಕಡೆ ಸೆಟಲ್ ಆಗೋ ಲೈಫ್. ಈ ಒಂದೇ ಒಂದು ಶಿಫ್ಟ್ ಇಡೀ ಕಥೆಯನ್ನೇ ಬದಲಾಯಿಸ್ಬಿಡ್ತು. ಇಲ್ಲಿ ಒಂದು ವಿಷಯವನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಕೃಷಿ ಅಂದ್ರೆ ಕೇವಲ ಆಹಾರ ಬೆಳೆಯೋದು ಆಗಿರ್ಲಿಲ್ಲ, ಅದೊಂದು ಕ್ರಾಂತಿನೇ ಆಗಿತ್ತು. ಯಾವಾಗ ಹೊಟ್ಟೆ ತುಂಬುತ್ತೋ ಆಗ ತಾನೇ ತಲೆ ಕೆಲ್ಸ ಮಾಡೋದು. ಮೊದಲ ಬಾರಿಗೆ ಮನುಷ್ಯನಿಗೆ ಹೊಸದಾಗಿ ಯೋಚನೆ ಮಾಡೋಕೆ, ಒಂದು ಹೊಸ ಸಮಾಜ ಕಟ್ಟೋಕೆ ಟೈಮ್ ಸಿಕ್ತು.
ಸೊ ಇದರ ಪರಿಣಾಮವೇನು? ಅದೇ ನಮ್ಮನ್ನ ಮೂರನೇ ಅಧ್ಯಾಯಕ್ಕೆ ಕರ್ಕೊಂಡು ಹೋಗುತ್ತೆ. ಆಹಾರದ ಉತ್ಪಾದನೆ ಜಾಸ್ತಿಯಾದಾಗ, ಅಂದರೆ ಸರ್ಪ್ಲಸ್ ಆದಾಗ, ಜನರೆಲ್ಲ ಒಂದೆಡೆ ಸೇರಲು ಶುರು ಮಾಡಿದ್ರು ಮತ್ತು ಇದೇ ಕಾರಣವಾಯಿತು ಮೊಟ್ಟಮೊದಲ ನಗರಗಳ ಹುಟ್ಟಿಗೆ.
ಸರಿ, ಕಥೆಯನ್ನ ಮುಂದುವರ್ಸೋಣ. ಜನ ಒಂದೆಡೆ ಸೇರಿ ಸಮುದಾಯಗಳು ದೊಡ್ಡದಾಗ್ತಾ ಹೋದಂತೆ ಸಹಜವಾಗೇ ಅಧಿಕಾರ, ಆಳ್ವಿಕೆ, ಸಾಮ್ರಾಜ್ಯ ಈ ಕಾನ್ಸೆಪ್ಟ್ಗಳೆಲ್ಲ ಹುಟ್ಕೊಂಡ್ವು. ನೋಡಿ, ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ನಾವು 5ನೇ ಮತ್ತು 10ನೇ ಅಧ್ಯಾಯಗಳನ್ನ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಒಂದು ಅದ್ಭುತ ಚಿತ್ರಣ ಸಿಗುತ್ತೆ. ಮೊದಲು ಚಿಕ್ಕಪುಟ್ಟ ಗಣರಾಜ್ಯಗಳು, ಆಮೇಲೆ ರಾಜರ ಆಳ್ವಿಕೆ, ಕೊನೆಗೆ ಬೃಹತ್ ಸಾಮ್ರಾಜ್ಯಗಳು. ಹೀಗೆ ಅಧಿಕಾರದ ಸ್ವರೂಪ ಹೇಗೆಲ್ಲ ಬದಲಾಯಿತು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
6ನೇ ಅಧ್ಯಾಯ ಕಥೆಗೆ ಒಂದು ಹೊಸ ಟ್ವಿಸ್ಟ್ ಕೊಡುತ್ತೆ. ಒಂದು ಕಡೆ ಸಾಮ್ರಾಜ್ಯಗಳು ಬೆಳೀತಿದ್ರೆ, ಇನ್ನೊಂದ್ ಕಡೆ ಜನರ ಮನಸ್ಸಲ್ಲಿ ಹೊಸ ಹೊಸ ಪ್ರಶ್ನೆಗಳು, ಹೊಸ ಆಲೋಚನೆಗಳು ಹುಟ್ಕೊಳ್ಳೋಕೆ ಶುರುವಾಯ್ತು. ಅಂದ್ರೆ ಈ ಜೀವನದ ಅರ್ಥವಾದ್ರೂ ಏನು, ನಾವು ಬದುಕಬೇಕಾದ ಸರಿಯಾದ ದಾರಿ ಯಾವುದು, ಈ ಥರದ ದೊಡ್ಡ ದೊಡ್ಡ ಪ್ರಶ್ನೆಗಳು ಮೂಡೋಕೆ ಶುರುವಾದವು. 7ನೇ ಅಧ್ಯಾಯವಿದೆಯಲ್ಲ, ಇದು ಇಡೀ ಕಥೆಯ ಒಂದು ಕ್ಲೈಮ್ಯಾಕ್ಸ್ ಅಂತಾನೆ ಹೇಳ್ಬೋದು. ಒಂದು ಪವರ್ಫುಲ್ ಡ್ರಾಮ್ಯಾಟಿಕ್ ಟರ್ನ್. ಒಬ್ಬ ಚಕ್ರವರ್ತಿ, ಯೋಚನೆ ಮಾಡಿ, ಒಬ್ಬ ಚಕ್ರವರ್ತಿಯೇ ಅಧಿಕಾರ ಅಂದ್ರೆ ಏನು ಅನ್ನೋದನ್ನ ರೀಡಿಫೈನ್ ಮಾಡ್ಬಿಟ್ಟ. ಯುದ್ಧದಿಂದ ಧರ್ಮದ ಕಡೆಗೆ ನಡೆದ ಅಶೋಕನ ಆ ಒಂದು ಹೆಜ್ಜೆ ಇತಿಹಾಸದ ದಿಕ್ಕನ್ನೇ ಬದಲಾಯಿಸಿದ್ದು ಸುಳ್ಳಲ್ಲ. ಸರಿ, ಈಗ ನಾವು ಕತೆಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಸಾಮ್ರಾಜ್ಯಗಳು ಬರ್ತಾವೆ, ಹೋಗ್ತಾವೆ ಅಲ್ವಾ? ಆದ್ರೆ ಕಾಲನ ಹೊಡೆತಕ್ಕೆ ಸಿಕ್ಕಿ ಮಣ್ಣಾದ್ರೂ ಶಾಶ್ವತವಾಗಿ ಉಳಿಯೋದ್ಯಾವುದು? ಅದೇ ಜನರ ಸಂಸ್ಕೃತಿ, ಅವರ ಜೀವನ ಶೈಲಿ. 8 ಮತ್ತು 9ನೇ ಅಧ್ಯಾಯಗಳನ್ನ ಒಟ್ಟಿಗೆ ನೋಡಿದ್ರೆ ನಮಗೆ ಸಿಗೋದು ಬರೀ ರಾಜರ ಕಥೆ ಅಲ್ಲ, ಬದಲಿಗೆ ಒಂದು ಜೀವಂತ, ಚೈತನ್ಯದಿಂದ ಕೂಡಿದ ಸಮಾಜದ ಚಿತ್ರಣ ಸಿಗುತ್ತೆ. ಹಳ್ಳಿಗಳು, ಪಟ್ಟಣಗಳು, ವ್ಯಾಪಾರಿಗಳು, ಯಾತ್ರಿಕರು, ಹೀಗೆ ಎಲ್ಲರೂ ಸೇರಿ ಒಂದು ಸಂಕೀರ್ಣವಾದ, ಅದ್ಭುತವಾದ ಸಮಾಜವನ್ನ ಕಟ್ಟಿದ್ರು ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಒಂದ್ ನಿಮಿಷ, ಈ ಸಮಾಜದ ಬಗ್ಗೆ ಇಷ್ಟೆಲ್ಲ ನಮಗೆ ಹೇಗ್ ಗೊತ್ತಾಯ್ತು? ಅದಕ್ಕೆ ಉತ್ತರ ಸಿಗೋದು 4ನೇ ಅಧ್ಯಾಯದಲ್ಲಿ. ಅಲ್ಲಿ ಸಿಕ್ಕಿದ ಪುಸ್ತಕಗಳು, ಸಮಾಧಿಗಳು, ಇವೇ ಇತಿಹಾಸಕಾರರಿಗೆ ಸಿಕ್ಕಿರೋ ಕ್ಲೂಸ್. ಈ ಸುಳಿವುಗಳನ್ನೇ ಪತ್ತೆದಾರಿಗಳ ಹಾಗೆ ಬೆನ್ನತ್ತಿ ಅವರು ಅಂದಿನ ಕಥೆಯನ್ನ ನಮ್ಗೋಸ್ಕರ ರೀಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಹಾಗಾದ್ರೆ ಇಡೀ ಪಯಣದಿಂದ ನಾವೇನ್ ಕಲ್ತ್ವಿ? ಒಂದ್ ಸಿಂಪಲ್ ಫಾರ್ಮುಲಾ ಕಾಣಿಸ್ತಾ ಇದೆ ಅಲ್ವಾ? ಮೊದಲು ಸ್ಟೆಬಿಲಿಟಿ ಅಂದ್ರೆ ಸ್ಥಿರತೆ, ಆಮೇಲೆ ಪ್ರೋಗ್ರೆಸ್ ಅಂದ್ರೆ ಸಮಾಜದ ಅಭಿವೃದ್ಧಿ, ಕೊನೆಗೆ ಆ ಅಭಿವೃದ್ಧಿಯಿಂದ ಹುಟ್ಟೋದು ಒಂದು ಅದ್ಭುತವಾದ ಸಂಸ್ಕೃತಿ. ನೋಡಕ್ಕೆ ಸಿಂಪಲ್ ಅನ್ಸಿದ್ರೂ ಇದು ತುಂಬಾನೇ ಪವರ್ಫುಲ್ ಫಾರ್ಮುಲಾ. ಹೀಗೆ ನಮ್ಮ ಕಥೆ ಕೊನೆಯಾಗೋದು 11ನೇ ಅಧ್ಯಾಯದ ಈ ಒಂದು ಅದ್ಭುತ ಶೀರ್ಷಿಕೆಯೊಂದಿಗೆ. ಯಾವುದೇ ಒಂದು ನಾಗರಿಕತೆ ಕೊನೆಗೆ ಜಗತ್ತಿಗೆ ಬಿಟ್ಟೋಗೋ ಏನ್ಗೊತ್ತಾ? ಅದೇ ಈ ಕಟ್ಟಡಗಳು, ಚಿತ್ರಕಲೆಗಳು ಮತ್ತು ಪುಸ್ತಕಗಳು. ಸಾಮ್ರಾಜ್ಯಗಳು ಇವತ್ತಿರುತ್ತೆ, ನಾಳೆ ಇರಲ್ಲ. ಆದರೆ ಕಲೆ, ಜ್ಞಾನ ಇವುಗಳಿಗೆ ಸಾವಿಲ್ಲ, ಅವು ಶಾಶ್ವತ. ಕೊನೆಯದಾಗಿ ಒಂದು ಪ್ರಶ್ನೆ ನಮ್ಮೆಲ್ಲರಿಗೂ. ಈ ಇಡೀ ಕಥೆಯನ್ನ ನಾವು ನಮ್ಮ ಇವತ್ತಿನ ದಿನಕ್ಕೆ ಅನ್ವಯಿಸಿ ನೋಡಿದ್ರೆ, ನಾವು ಅಂದ್ರೆ ನಮ್ಮ ಈ ಕಾಲದ ನಾಗರಿಕತೆ ಮುಂದಿನ ಜನಾಂಗಕ್ಕೆ ಏನ್ ಬಿಟ್ಟೋಗ್ತೀವಿ? ನಮ್ಮ ಕಾಲದ ಕಟ್ಟಡಗಳು, ವರ್ಣಚಿತ್ರಗಳು ಮತ್ತು ಪುಸ್ತಕಗಳು ಭವಿಷ್ಯದ ಇತಿಹಾಸಕಾರರಿಗೆ ನಮ್ಮ ಬಗ್ಗೆ ಯಾವ ಕಥೆಯನ್ನ ಹೇಳ್ಬೋದು? ಒಮ್ಮೆ ಯೋಚನೆ ಮಾಡಿ.